ಹಾಗಾದ್ರೆ ಸಂಘ ಪರಿವಾರದ ಹುಡುಗರ ಮಕ್ಕಳೆಲ್ಲ, ಆ ಸಂಘ ಪರಿವಾರದವರ ಮಕ್ಕಳು ಹುಡುಗರೆಲ್ಲ ರಾಜಕೀಯಕ್ಕೋಸ್ಕರ ಮದುವೆ ಆಗ್ತಾ ಇದ್ದಾರಾ? ಎರಡನೇದು, ಹುಡುಗಿರೇನು ಸ್ವತ್ತ? ಹೆಣ್ಮಕ್ಳು ಯಾರು ಸ್ವತ್ತು ಅಲ್ಲ. ಹೆಣ್ಮಕ್ಳಿಗೂ ಸ್ವಾತಂತ್ರ್ಯ ಇದೆ, ಹೆಣ್ಮಕ್ಳು ಈ ದೇಶದ ಪ್ರಜೆಗಳು, ಅವ್ರಿಗೂ ಸಂವಿಧಾನ ಕೊಟ್ಟಿರೋಂಥ ಹಕ್ಕುಗಳಿದೆ. ಅದರಲ್ಲಿ ಯಾವುದೋ ಒಂದು ಚಾನಲಲ್ಲಿ ಒಂದು ಕಮೆಂಟು ನಾನು ನೋಡಿದೆ. ಯಾರೋ ಒಬ್ಬರು ಪ್ರಸಾದ್ ಕುಲಕರ್ಣಿ ಅಂತ ಯೂಸರ್ ಇದ್ದಾರೆ, ಅವ್ರು ಹೇಳ್ತಾರೆ, ನಾನು ಬ್ರಾಹ್ಮಣ್ಣು, ನನಗೆ ಮುಸ್ಲಿಂ ಗರ್ಲ್ ಫ್ರೆಂಡ್ ಇದ್ದಾಳೆ, ನಾನು ಮದುವೆ ಮಾಡ್ಕೊತೀನಿ ಅಂತ. ಅದಕ್ಕೆ ಇನ್ನೊಬ್ಬ ಕೇಳ್ತಾನೆ, ಆಯಿತು ನಿನ್ನ ಮನೇಲಿ ಫ್ರಿಡ್ಜ್ ರೆಡಿ ಇದೆಯಾ ಅಂತ. UT Khader ಅವರು ಹೇಳಿಕೆಗಳು ಕೊಡ್ತಾರೆ, ಕೆಲವು ಹೇಳಿಕೆಗಳು ಕೊಡ್ತಾರೆ. ಒಂದು, ಆನೆಗಳು ನಡೀತಿರ್ಬೇಕಾದ್ರೆ ನಾಯಿಗಳು ಬೊಗಳ್ತವೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಇನ್ನೊಂದು ಹೇಳ್ತಾರೆ, ಆ ಥರ ಅವ್ರು ಹೇಟ್ ಸ್ಪೀಚ್ ಮಾಡಿದ್ರೆ ಆ ಚಕ್ರವರ್ತಿ ಸೂಲಿಬೆಲೆ ಅಂತ ಅವ್ರ ಸ್ಪೀಚ್ನ ನೀವು ಬಿಟ್ಬಿಡಿ, ಅದಕ್ಕೆ ನೆಗ್ಲೆಕ್ಟ್ ಮಾಡಿ ಅಂತಾರೆ. ಮೂರನೇದು ಹೇಳ್ತಾರೆ, ಪೊಲೀಸವ್ರು ಯಾಕೆ ಸುವಮೋಟೋ ಕೇಸ್ ಫೈಲ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಸುವಮೋಟೋ ಕೇಸ್ ಫೈಲ್ ಮಾಡಲಿಕ್ಕೆ ಬೇರೆ ಬೇರೆ ಥರ ಲೀಗಲ್ ಚಾಲೆಂಜಸ್ ಇದೆ, ಹೈಕೋರ್ಟ್ ಚೀಮಾರಿ ಹಾಕಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಹೇಟ್ ಸ್ಪೀಚ್ ಅನ್ನೋದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹಾಗಿದ್ಮೇಲೆ ಕರ್ನಾಟಕ ಪೊಲೀಸವರು ಯಾಕೆ ಸುವಮೋಟೋ ದ್ವೇಷ ಭಾಷಣಗಳಾದಾಗ ಕರ್ನಾಟಕ ಪೊಲೀಸವರು ಯಾಕೆ ಸುವಮೋಟೋ FIRಗಳಾಗ್ತಾ ಇಲ್ಲ? ಅದೇ ರೀತಿ ಮಂಗಳೂರಲ್ಲಿ FIRಗಳು ಹಾಕಿದ್ದಾರೆ, ಅದಕ್ಕೆಲ್ಲ ಸುವಮೋಟೋ FIR ಹಾಕ್ಬೇಕಾ UT Khader ಅವರೇ? ಈ ದ್ವೇಷ ಭಾಷಣಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ ಸುವಮೋಟೋ FIR ಹಾಕಬೇಕು ಅಂತ, ಯಾಕೆ ನೀವು ಪೊಲೀಸವ್ರನ್ನ ನೀವು ಹಿಂದೆ ಹಾಕ್ತಾ ಇದ್ದೀರಾ? ನೀವು ಡೈರೆಕ್ಷನ್ ಕೊಟ್ಟರ ಪೊಲೀಸವ್ರಿಗೆ ಸುವಮೋಟೋ FIR ಮಾಡಬೇಡಿ ಅಂತ, ಅಥವಾ ಪೊಲೀಸ್ನವರೇ ನೀವೇ ಹೇಳಿ? ಈ ಸಂವಿಧಾನ ಇದ್ರೇ ನಾವು, ಸಂವಿಧಾನದ ಮೌಲ್ಯಗಳಿದ್ರೇ ನಾವು. ಸೊ ಹಾಗಾಗಿ ದ್ವೇಷ ಭಾಷಣ ಕಂಡ್ರೆ, ಒಬ್ಬರು ವ್ಯಕ್ತಿಯ ಘನತೆಗೆ ಧಕ್ಕೆ ಆಗ್ತಿರೋದು ಕಂಡ್ರೆ, ನಾವು ಹಿಂದೂಗಳು ಸಹ ಮುಂದೆ ಬಂದು ಕಂಪ್ಲೇಂಟ್ಗಳು ಫೈಲ್ ಮಾಡೋಣ. ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ಚಕ್ರವರ್ತಿ ಸೂಲಿಬೆಲೆ ಅನ್ನೋ ವ್ಯಕ್ತಿಯೊಬ್ಬರು ಒಂದು ಭಾಷಣ ಮಾಡ್ತಾರೆ ಕರಾವಳಿ ಕರ್ನಾಟಕದಲ್ಲಿ. ಹಿಂದೂ ಯುವಕರು ಅನ್ಯ ಧರ್ಮೀಯ ಹುಡುಗಿಯರನ್ನ ನೋಡ್ಕೊಳ್ಳೋಕೆ ಶುರು ಮಾಡಬೇಕು ಅಂತ. ಯಾವ ಸನ್ನಿವೇಶದಲ್ಲಿ ಇದನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ಲವ್ ಜಿಹಾದು ಇದ್ರ ಬಗ್ಗೆ ಎಲ್ಲ ನಾವು ಕಂಪ್ಲೇಂಟ್ ಮಾಡೋದು ನಿಲ್ಲಿಸೋಣ, ಇದು ಒಂದು ಟೆಸ್ಟ್ ಮ್ಯಾಚ್ ಅಲ್ಲ, 20-20 ಮ್ಯಾಚು, ಹಿಂದೂ ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾರೆ. ಹಿಂದೂ ಪಾಪ್ಯುಲೇಷನ್ ಬರೀ 65% ಬಂದ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾರೆ. ಯಾವ ಅಂಕಿಅಂಶ ಯಾವ ಆಧಾರದ ಮೇಲೆ ಏನು ಹೇಳ್ತಿದ್ದಾರೆ ಗೊತ್ತಿಲ್ಲ. ಯಾವ್ದ್ಯಾವುದೋ ಕೇಸ್ಗಳ ಬಗ್ಗೆ ಮಾತಾಡ್ತಾರೆ, ಅದು ನಿಜವಾಗ್ಲೂ ನಡೆದಿದೆವೋ ಇಲ್ವೋ ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ಹೇಳ್ಕೊಂಡು ಹಿಂದೂ ಯುವಕರು ಅನ್ಯ ಧರ್ಮೀಯ ಹುಡುಗಿಯರನ್ನ ನೋಡ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ಸ್ಪಷ್ಟನೆ ಕೊಡ್ತಾರೆ, ಹೌದು ನಾನು ಮಾಡಿರೋದು ಲವ್ ಸ್ಪೀಚು, ಹೇಟ್ ಸ್ಪೀಚ್ ಅಲ್ಲ, ಏನು ತಪ್ಪಿದೆ ನಾನು ಹೇಳ್ತಿರೋದ್ರಲ್ಲಿ, ಹಿಂದೂ ಹುಡುಗರು ಬೇರೆ ಧರ್ಮದ ಹುಡುಗಿರನ್ನ ಪ್ರೀತಿಸಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದರಲ್ಲಿ ಕೆಲವೊಂದು ವಿಷಯಗಳನ್ನ ನಾವು ಗಮನಿಸಬೇಕಾಗತ್ತೆ. ಅವ್ರು ಸ್ಪಷ್ಟನೆ ಕೊಟ್ಟಾಗ ಹೇಳಿದ್ದೇನಂತ ಹೇಳಿದ್ರೆ, ಪ್ರೀತಿ ಇರಬೇಕು ಸಮಾಜದಲ್ಲಿ, ಅದಕ್ಕೋಸ್ಕರ ನಾನು ನಂಗೆ ಹೇಳಿದೆ, ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನು ಅಂತ ಹೇಳ್ತಾರೆ. ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಹಂಗಂತ ಹೇಳಿ ಅನ್ಯ ಧರ್ಮದ ಹುಡುಗಿರನ್ನ ಮಾಡ್ಕೊಂಡ್ರೂ ತಪ್ಪೇನಿಲ್ಲ. ಅದೇ ರೀತಿ ಯಾರು ಯಾರನ್ನಾದರೂ ಮದುವೆ ಮಾಡ್ಕೋಬೋದು ಈ ದೇಶದಲ್ಲಿ. ನಿಜವಾಗ್ಲೂ ನಾವು ಸಂವಿಧಾನ ಫಾಲೋ ಮಾಡೋಂಗಿದ್ರೆ, ಸಂವಿಧಾನದಲ್ಲಿರೋ ಮೌಲ್ಯಗಳು ಫಾಲೋ ಮಾಡೋಂಗಿದ್ರೆ, ಯಾರು ಯಾರನ್ನಾದರೂ ಮದುವೆ ಮಾಡ್ಕೊಳ್ಳಿಕ್ಕೆ ಸ್ವಾತಂತ್ರ್ಯ ಇದೆ. ಹುಡುಗಿ 18 ಮೇಲಿದ್ದು ಹುಡುಗ 21 ಮೇಲಿದ್ದರೆ ಅವ್ರ ಸ್ವಾತಂತ್ರ್ಯ ಅವ್ರು ಮಾಡ್ಕೋಬೋದು. ಆದರೆ ಇವರು ಪರ್ಟಿಕ್ಯುಲರ್ ಆಗಿ ಹಿಂದೂ ಹುಡುಗರು ಬೇರೆ ಧರ್ಮದ ಹುಡುಗಿಯರನ್ನ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಅವ್ರು ಇಂಟರ್ ಕಾಸ್ಟ್ ಮ್ಯಾರೇಜ್ನವ್ರು ಪ್ರಮೋಟ್ ಮಾಡೋಕ್ಕೆ ಹೋಗಿಲ್ಲ. ಧರ್ಮದಲ್ಲೂ ಅವರು ಹಿಂದೂ ಹುಡುಗಿರು ನೀವು ಯಾರನ್ನಾದ್ರೂ ಮಾಡ್ಕೊಳ್ಳಿ ಅಂತಲೂ ಹೇಳಿಲ್ಲ. ಅವ್ರು ನಿಜವಾಗ್ಲೂ ಉದ್ದೇಶ ಪ್ರೀತಿ ಹರಡಿಸ್ಬೇಕು ಅಂತ ಇದ್ದಿದ್ರೆ ಹಿಂದೂ ಹುಡುಗಿರು ಸಹ ನೀವು ಬೇರೆ ಧರ್ಮದ ಹುಡುಗರನ್ನ ಮಾಡ್ಕೋಬೋದು ಅಂತ ಹೇಳ್ಬೋದಿತ್ತಲ್ಲ. ಆದರೆ ಅವ್ರು ಹಂಗೆ ಹೇಳಿಲ್ಲ. ಅವ್ರು ಸ್ಪಷ್ಟವಾಗಿ ಹೇಳಿದ್ದು ಹಿಂದೂ ಹುಡುಗರು ಬೇರೆ ಧರ್ಮದ ಹುಡುಗಿಯರನ್ನ ಮಾಡ್ಕೋಬೇಕು ಅಂತ. ನಮ್ಮ ದೇಶದಲ್ಲಿ ಇಷ್ಟೊಂದು ಜಾತಿ ಸಮಸ್ಯೆ ಇದೆಯಲ್ಲ, ಆ ಜಾತಿ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಅಂತರ್ಜಾತಿ ವಿವಾಹ ಜಾಸ್ತಿ ಆಗಬೇಕು, ಅದು ಒಂದು ದಾರಿ. ಆದರೆ ಅದ್ರ ಬಗ್ಗೆನೂ ಅವ್ರು ಮಾತಾಡಿಲ್ಲ. ಅಂತರ್ಜಾತಿ ವಿವಾಹ ಸ್ಪಷ್ಟನೆ ಕೊಟ್ಟಾಗ ಜಾತಿ ಅದೆಲ್ಲ ನೋಡಬೇಡಿ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಅವ್ರು ಸ್ಪೀಚ್ ಮಾಡಿದಾಗ ಅದನ್ನೆಲ್ಲ ಹೇಳಿಲ್ಲ. ಮತ್ತು ಅವ್ರ ಉದ್ದೇಶ ಇದ್ದಿದ್ದು ಈ ಲವ್ ಜಿಹಾದ್ಗೆ ಕೌಂಟ್ರಾಗಿ ಇದನ್ನ ಮಾಡೋಣ ಅಂತ ಅವ್ರು ಹೇಳ್ತಾರೆ. ನಾವು ಅಗ್ರೆಸಿವ್ ಆಗಿರ್ಬೇಕು ಅಂತ ಹೇಳ್ತಾರೆ. ಯಾರಾದರೂ ಪ್ರೀತಿಲಿ ಅಗ್ರೆಸಿವ್ ಆಗಿ ಇರೋಕ್ಕಾಗುತ್ತಾ? ನಾವು ಅಗ್ರೆಸಿವ್ ಆಗಿರ್ಬೇಕು ಅಂತ ಅವರೇ ಅವ್ರ ಭಾಷಣದಲ್ಲಿ ಹೇಳಿ, ಆಮೇಲೆ ಇದು ಟೆಸ್ಟ್ ಮ್ಯಾಚ್ ಎಲ್ಲ 20-20 ಮ್ಯಾಚ್ ಅಂತ ಹೇಳಿ, ಪಾಪ್ಯುಲೇಷನ್ ಕಡಿಮೆ ಆಗ್ತಿದೆ, ಹಿಂದೂ ಪಾಪ್ಯುಲೇಷನ್ ಕಡಿಮೆ ಆಗ್ತಿದೆ ಅಂತ ಹೇಳಿ ಹಿಂದೂ ಹುಡುಗರು ಬೇರೆ ಧರ್ಮದ ಹುಡುಗಿಯರನ್ನ ನೋಡಬೇಕು ಅಂತ ಹೇಳಿದ್ರೆ ಅದನ್ನು ನಾವು ಯಾವ ಥರ ಅರ್ಥ ಮಾಡ್ಕೋಬೇಕು? ಮೊದಲನೇದಾಗಿ ಇವರು ಹುಡುಗಿಯರನ್ನ ಪ್ರಾಪರ್ಟಿ ಅಂತ ನೋಡ್ತಾ ಇದ್ದಾರೆ. ಹೆಣ್ಮಕ್ಳು ಒಂದು ಪ್ರಾಪರ್ಟಿ. ನಮ್ಮ ಧರ್ಮಕ್ಕೂ ಅವ್ರ ಧರ್ಮಕ್ಕೂ ಮಧ್ಯೆ ಒಂದು ಜಗಳದಲ್ಲಿ ಹೆಣ್ಮಕ್ಳು ಒಂದು ಪ್ರಾಪರ್ಟಿ ಥರ ನೋಡ್ತಾ ಇದ್ದಾರೆ, ಒಂದು ಚೆಸ್ ಪಾನ್ ಥರ. ಈ ಹುಡುಗಿರ್ನ ಇಲ್ಲಿಂದ ಅಲ್ಲಿ ಕಳಿಸು, ಅಲ್ಲಿಂದ ಇಲ್ಲಿ ಕಳಿಸು. ಎರಡನೇದು ಮದುವೆನ ರಾಜಕೀಯಕ್ಕಾಗಿ ನೋಡ್ತಾ ಇದ್ದಾರೆ. ಯಾವಾಗ ಯಾರಾದರೂ ಮದುವೆ ಮಾಡ್ಕೊತಾರೆ, ಅವ್ರಿಗೊಂದು ಜೀವನ ಸಂಗಾತಿ ಬೇಕು ಅಂತ ಅನ್ಸಿದಾಗ ಮದುವೆ ಮಾಡ್ಕೊತಾರೆ. ಆದರೆ ಇವರು ರಾಜಕೀಯಕ್ಕೋಸ್ಕರ ಜನ ಪ್ರೀತಿ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸಂಘ ಪರಿವಾರದ ಹುಡುಗರು ಮಕ್ಕಳೆಲ್ಲ, ಆ ಸಂಘ ಪರಿವಾರದವರ ಮಕ್ಕಳು ಹುಡುಗರೆಲ್ಲ ರಾಜಕೀಯಕ್ಕೋಸ್ಕರ ಮದುವೆ ಆಗ್ತಾ ಇದ್ದಾರಾ? ಅವ್ರನ್ನ ಮಾತ್ರ ಅವ್ರಿಗೆ ಇಷ್ಟ ಆಗಂತ ಒಂದು ಹುಡುಗಿನ ತಗೊಂಡು ಬಂದು ಅಥವಾ ಹುಡುಗಿನ ನೋಡ್ಕೊಂಡು ಹುಡುಗ ಹುಡುಗಿ ಮಾಡ್ಕೊಂತಿಲ್ವಾ? ಇವ್ರು ಯಾಕೆ ರಾಜಕೀಯಕ್ಕೆ ಈ ಥರ ಹೇಳ್ತಾ ಇದ್ದಾರೆ? ಎರಡನೇದು, ಹುಡುಗಿರೇನು ಸ್ವತ್ತ? ಹೆಣ್ಮಕ್ಳು ಯಾರು ಸ್ವತ್ತು ಅಲ್ಲ. ಹೆಣ್ಮಕ್ಳಿಗೂ ಸ್ವಾತಂತ್ರ್ಯ ಇದೆ, ಹೆಣ್ಮಕ್ಳು ಈ ದೇಶದ ಪ್ರಜೆಗಳು, ಅವ್ರಿಗೂ ಸಂವಿಧಾನ ಕೊಟ್ಟಿರೋಂಥ ಹಕ್ಕುಗಳಿದೆ. ಮೂರನೇದು, ಇದು ತುಂಬ ಸ್ಪಷ್ಟವಾಗಿ ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಹಬ್ಸೋಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇವ್ರು ಮಾಡಿದಾರಲ್ಲ ಸ್ಪೀಚು, ಅದನ್ನು ಬೇರೆ ಬೇರೆ TV ಚಾನೆಲ್ಗಳಲ್ಲಿ ಹಾಕಿದ್ದಾರೆ. ಅದರಲ್ಲಿ ಯಾವುದೋ ಒಂದು ಚಾನೆಲಲ್ಲಿ ಒಂದು ಕಮೆಂಟು ನಾನು ನೋಡಿದೆ. ಯಾರೋ ಒಬ್ಬರು ಪ್ರಸಾದ್ ಕುಲಕರ್ಣಿ ಅಂತ ಯೂಸರ್ ಇದ್ದಾರೆ, ಅವ್ರು ಹೇಳ್ತಾರೆ, ನಾನು ಬ್ರಾಹ್ಮಣ್ಣು, ನನಗೆ ಮುಸ್ಲಿಂ ಗರ್ಲ್ ಫ್ರೆಂಡ್ ಇದ್ದಾಳೆ, ನಾನು ಮದುವೆ ಮಾಡ್ಕೊತೀನಿ ಅಂತ. ಅದಕ್ಕೆ ಇನ್ನೊಬ್ಬ ಕೇಳ್ತಾನೆ, ಆಯಿತು ನಿನ್ನ ಮನೇಲಿ ಫ್ರಿಡ್ಜ್ ರೆಡಿ ಇದೆಯಾ ಅಂತ. ಆಮೇಲೆ ಈ ಚಕ್ರವರ್ತಿ ಸೂಲಿಬೆಲೆ ವಿಡಿಯೋ ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಹಾಕಿದಾಗ ಕಮೆಂಟ್ಗಳು ಬರೋದು ಹೆಂಗೆ ಅಂದರೆ, ಜೈ ಹಿಂದೂ ರಾಷ್ಟ್ರ, ಜೈ ಸನಾತನ ಧರ್ಮ. ಅಂದರೆ ಇದರಲ್ಲಿ ಪ್ರೀತಿ ವಿಷಯ ಎಲ್ಲಿ ಬಂತು? ಪ್ರೀತಿ ವಿಷಯ ಬಂದಿಲ್ಲ ಇದರಲ್ಲಿ. ಬದಲಿಗೆ ಅವರು ದ್ವೇಷನ ಹಬ್ಬಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ಅಂಶಗಳನ್ನೆಲ್ಲನೂ ನಾವು ಗಮನಿಸಬೇಕು. ಇಲ್ಲಿ ಲಿಂಗದ ಪ್ರಶ್ನೆ, ಹೇಗೆ ಹೆಣ್ಮಕ್ಳನ್ನ ಪ್ರಾಪರ್ಟಿಯಾಗಿ ನೋಡ್ತಾ ಇದ್ದಾರೆ, ಹೇಗೆ ಮದುವೆ ಪ್ರೀತಿ ಅನ್ನೋದನ್ನ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ. ಮೂರನೇದು ದ್ವೇಷ ಹಬ್ಸಕ್ಕೆ ಹೆಂಗೆ ಯೂಸ್ ಮಾಡ್ತಾ ಇದ್ದಾರೆ. ಆ ಇವೆಂಟ್ ಇದ್ದಿದ್ದೇನು, ಕೊರಗಜ್ಜ ಬಗ್ಗೆ ಇವೆಂಟ್ ಇದ್ದಿತ್ತು. ಅಲ್ಲಿ ಕೊರಗಜ್ಜ ಬಗ್ಗೆ ಮಾತಾಡೋದು ಬಿಡಿ, ಅಥವಾ ಕೊರಗರಿಗಾಗ್ತಿರೋಂಥ ಕೊರಗ ಸಮುದಾಯಕ್ಕೆ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ಅಜಲು ಅಥವಾ ಇನ್ನೂ ಪದ್ಧತಿಗಳು ಅದ್ರ ಬಗ್ಗೆ ಮಾತಾಡೋದು ಬಿಡಿ, ಈ ಥರ ಅವರು ಮಾತಾಡಿದ್ದಾರೆ. ಇದು ಆಗಿರೋ ವಿಷಯ. ಇದಾದ ನಂತರ ನಮ್ಮ ಇದು ಯಾವ ಕ್ಷೇತ್ರದಲ್ಲಾಗಿದ್ದು ಅಂತ ಹೇಳಿದ್ರೆ ನಮ್ಮ ಸ್ಪೀಕರ್ ಆದ UT Khader ಅವ್ರ ಕ್ಷೇತ್ರದಲ್ಲಿ. UT Khader ಅವರು ಹೇಳಿಕೆಗಳು ಕೊಡ್ತಾರೆ, ಕೆಲವು ಹೇಳಿಕೆಗಳು ಕೊಡ್ತಾರೆ. ಒಂದು, ಆನೆಗಳು ನಡೀತಿರ್ಬೇಕಾದ್ರೆ ನಾಯಿಗಳು ಬೊಗಳ್ತವೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಇನ್ನೊಂದು ಹೇಳ್ತಾರೆ, ಆ ಥರ ಅವ್ರು ಹೇಟ್ ಸ್ಪೀಚ್ ಮಾಡಿದ್ರೆ ಆ ಚಕ್ರವರ್ತಿ ಸೂಲಿಬೆಲೆ ಅಂತ ಅವ್ರ ಸ್ಪೀಚ್ನ ನೀವು ಬಿಟ್ಬಿಡಿ, ಅದಕ್ಕೆ ನೆಗ್ಲೆಕ್ಟ್ ಮಾಡಿ ಅಂತಾರೆ. ಮೂರನೇದು ಹೇಳ್ತಾರೆ, ಪೊಲೀಸವ್ರು ಯಾಕೆ ಸುವಮೋಟೋ ಕೇಸ್ ಫೈಲ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಸುವಮೋಟೋ ಕೇಸ್ ಫೈಲ್ ಮಾಡಲಿಕ್ಕೆ ಬೇರೆ ಬೇರೆ ಥರ ಲೀಗಲ್ ಚಾಲೆಂಜಸ್ ಇದೆ, ಹೈಕೋರ್ಟ್ ಚೀ ಮರಿ ಹಾಕಿದ್ದಾರೆ ಅಂತೆಲ್ಲ ಹೇಳ್ತಾರೆ. UT Khader ಅವ್ರು ಹೇಳ್ತಿರೋದು ಸರಿನಾ? ಇದೆಲ್ಲರ ಬಗ್ಗೆ ಅವರು UT Khader ಅವ್ರು ಹೇಳಿರೋ ಮೂರು ಪಾಯಿಂಟ್ಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಒಂದು, ಅವ್ರನ್ನ ಬಿಟ್ಬಿಡಬೇಕು. ಎರಡನೇದು, ಈ ನಾಯಿಗಳು ಬೊಗಳ್ತಾ ಇದ್ರೆ ಅದು ಬಿಟ್ಬಿಡ್ಬೇಕು ಅಂತ. ಎರಡನೇದು ನೆಗ್ಲೆಕ್ಟ್ ಮಾಡಬೇಕು ಅಂತ. ಮೂರನೇದು, ಈ ಲೀಗಲ್ ಚಾಲೆಂಜಸ್ ಇದೆ ಸುವಮೋಟೋ FIR ಹಾಕ್ಲಿಕ್ಕೆ. ಈ ಎಲ್ಲ ಅಂಶಗಳನ್ನು ಇವತ್ತು ಚರ್ಚೆ ಮಾಡೋಣ. ಅದು ಚರ್ಚೆ ಮಾಡೋಕ್ಕೆ ಮುಂಚೆ ಇನ್ನೊಂದು ನನ್ನ ವಿಷಯ ಹೇಳಬೇಕು. ಇತ್ತೀಚೆಗಷ್ಟೇ ಕರ್ನಾಟಕದಲ್ಲಿ ಇನ್ನೊಂದಷ್ಟು ಹೇಟ್ ಸ್ಪೀಚ್ ಆಯಿತು. ಯಾವ್ದ್ರ ಬಗ್ಗೆ ಅಂತ ಹೇಳಿದರೆ ಕರ್ನಾಟಕದ ಬಜೆಟ್ ಬಗ್ಗೆ. ಕರ್ನಾಟಕದ ಬಜೆಟಲ್ಲಿ ಸ್ವಾಗತಾರ್ಹ ವಿಷಯಗಳು ಇದ್ದಾವೆ, ಆತಂಕ ತರೋಂಥ ವಿಷಯಗಳು ಇದ್ದಾವೆ, ಸುಮಾರಷ್ಟು ಆತಂಕ ತರೋಂಥ ವಿಷಯಗಳು ಇದ್ದಾವೆ. ಅದ್ರ ಬಗ್ಗೆ ಸುಮಾರು ಜನ ಆಲ್ರೆಡಿ ಬರೆದಿದ್ದಾರೆ. ಸುಮಾರಷ್ಟು ಕಮ್ಯುನಿಸ್ಟ್ ಪಕ್ಷಗಳಿರ್ಬೋದು, ಬೇರೆ ಬೇರೆ ಪಕ್ಷಗಳಿರ್ಬೋದು, ಅವರ ಟೀಕೆನೂ ಸಹ ಬಜೆಟ್ ಬಗ್ಗೆ ಕೊಟ್ಟಿದ್ದಾರೆ. ಹೇಗೆ ಈ ಬಜೆಟು BJಪಿಯವ್ರ ಬಜೆಟ್ ಥರನೇ ಇದೆ, ಒಂದು ಕಾರ್ಪೊರೇಟ್ ಪರ ಬಜೆಟ್ ಇದೆ, ಕಾರ್ಮಿಕರ ವಿರೋಧಿ ಬಜೆಟ್ ಆಗಿದೆ ಅಂತೆಲ್ಲ ಸುಮಾರಷ್ಟು ಟೀಕೆಗಳು ಬಂದಿದೆ. ಆದರೆ ಅದ್ರ ಜೊತೆಗೆ ಇನ್ನೊಂದು ಏನು ಬಂತು ಅಂತ ಹೇಳಿದ್ರೆ, BJಪಿಯವರು JDS ಇದನ್ನು ಹಲಾಲ್ ಬಜೆಟ್ ಅಂತ ಕರೆಯಕ್ಕೆ ಶುರು ಮಾಡಿದ್ರು, ಬ್ರದರ್ಸ್ ಬಜೆಟ್ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಹಲಾಲ್ ಬಜೆಟ್ ಅಂದರೆ ಏನು? ಹಲಾಲ್ ಬಜೆಟ್ ಅಂದರೆ BJಪಿಯವ್ರು ಹೇಳಿದ್ರು, ಇದರಲ್ಲಿ ನೀವು ಗೌರ್ಮೆಂಟ್ ಕಾಂಟ್ರಾಕ್ಟ್ಸಲ್ಲಿ ಮುಸ್ಲಿಮ್ಸ್ಗೆ 4% ರಿಸರ್ವೇಷನ್ ಕೊಟ್ಬಿಟ್ಟಿದ್ದೀರಾ. ಮತ್ತು ಇನ್ನೊಂದಷ್ಟು ಹೇಳಿದ್ರು, ಬರೀ ಮುಸ್ಲಿಂ ಸಮುದಾಯದ ಯುವ ಜನರಿಗೆ ಸ್ಕಾಲರ್ಶಿಪ್ ಕೊಡಲಾಗ್ತಿದೆ, ಮುಸ್ಲಿಂ ಜನ ಬಡವರಿದ್ದು ಮದುವೆ ಮಾಡ್ಕೊಂಡ್ರೆ ಅವ್ರಿಗೆ 50,000 ಕೊಡಲಾಗ್ತಿದೆ, ಈ ರೀತಿ ಆ ರೀತಿ ಹೇಳಿದ್ರು. ಇದರಲ್ಲಿ ಬಹಳಷ್ಟು ಅರ್ಧ ಸತ್ಯಗಳಿದ್ವು. ಒಂದು, ಮುಸ್ಲಿಮರಿಗೆ 4% ರಿಸರ್ವೇಷನ್ ಕೊಡಲಾಗಿದೆ ಕಾಂಟ್ರಾಕ್ಟಲ್ಲಿ, ಕೊಡಲಾಗಿದೆ. ಆದರೆ ಯಾರ್ಯಾರು ಕೊಡಲಾಗಿದೆ? ಕಾಂಟ್ರಾಕ್ಟ್ಸಲ್ಲಿ ರಿಸರ್ವೇಷನ್ ಅನ್ನೋದನ್ನು schedule caste, schedule tribe, backward classes ಎಲ್ಲರಿಗೂ ಕೊಡಲಾಗಿದೆ. ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಬೇರೆ ಬೇರೆ ಕ್ಯಾಟಗರಿ ಇದೆ, 1A 1B 2A 2B 3A 3B ಆ ಥರ. ಸೊ ಮುಂಚೆ 1A 1B 2Aಗಿತ್ತು, ಈಗ 2Bನಲ್ಲಿ ಮುಸ್ಲಿಮ್ಸು ಇದ್ದಾರೆ, 2Bಗೂ ಎಕ್ಸ್ಟೆಂಡ್ ಮಾಡಲಾಗಿದೆ. ಸೊ ಹಾಗಾಗಿ ಬರೀ ಮುಸ್ಲಿಮ್ಸ್ಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರಾ ಅಥವಾ ಅವ್ರು ಮುಸ್ಲಿಂ ಅಂತ ಕೊಟ್ಟಿದ್ದಾರಾ? ಇಲ್ಲ. ನಮ್ಮ ಸಂವಿಧಾನದಲ್ಲಿ ಅನುಚ್ಛೇದ 15ನಲ್ಲಿ ಹೇಳುತ್ತೆ, ಸಾಮಾಜಿಕವಾಗಿ ಹಾಗೆ ಶೈಕ್ಷಣಿಕವಾಗಿ ಹಿಂದುಳಿದ ಸಮುದಾಯಗಳಿಗೆ ವಿಶೇಷ ಸ್ಟೆಪ್ಸ್ ತಗೋಬೋದು ಅವರ ಅಭಿವೃದ್ಧಿಗೋಸ್ಕರ ಅಂತ. ಸೊ ಹಾಗಾಗಿ ಕರ್ನಾಟಕದ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಬಂದ್ಬಿಟ್ಟು ಮುಸ್ಲಿಮ್ಸ್ನ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹಾಕಿದೆ, ಯಾಕಂದರೆ ಅವರು ಸೋಷಿಯಲಿ ಎಜುಕೇಷನಲ್ಲಿ ಬ್ಯಾಕ್ವರ್ಡ್ ಇದ್ದಾರೆ. ಅದೇ ರೀತಿ ಅದೇ ಆಧಾರದ ಮೇಲೆ ಅವ್ರಿಗೆ ರಿಸರ್ವೇಷನ್ ಕೊಟ್ಟಿರೋದು. ಇನ್ನು ಈ ಸ್ಕಾಲರ್ಶಿಪ್ ಅದೆಲ್ಲ ಎಲ್ಲ ಮೈನಾರಿಟಿ ಸ್ಟೂಡೆಂಟ್ಸ್ಗೂ ಕೊಟ್ಟಿದ್ದಾರೆ, ಬರೀ ಮುಸ್ಲಿಮ್ಸ್ಗೆಲ್ಲ. ಮತ್ತು ಈ ಮ್ಯಾರೇಜ್ ಆದರೆ, ಮಾಸ್ ಮ್ಯಾರೇಜ್ ಆದರೆ 50,000 ಕೊಡ್ತಾರೆ ಅಂತ ಹೇಳಿದ್ದಾರೆ. ಮಾಸ್ ಮ್ಯಾರೇಜ್ ಆದರೆ ಒಳ್ಳೇದೇ, ಎಲ್ಲರೂ ಆಡಂಬರದ ಮದುವೆ ಮಾಡ್ಕೊಂತಿರ್ಬೇಕಾದ್ರೆ ಈ ಮಾಸ್ ಮ್ಯಾರೇಜ್ ಮಾಡೋದು ಒಳ್ಳೇದೇ. ಅದಕ್ಕೆ ಅದು ಮುಸ್ಲಿಮ್ರಿಗೆ ಮಾತ್ರ ಅಲ್ಲ, ಎಲ್ಲ ಮೈನಾರಿಟೀಸ್ಗೂ ಕೊಡ್ತಾ ಇದ್ದಾರೆ, ಅದಕ್ಕೂ ಅವರು ಸುಳ್ಳು ಹೇಳಿದ್ದಾರೆ. ಸೊ ಈ BJಪಿಯವರು ಹಲಾಲ್ ಬಜೆಟ್ ಅಂತ ಹೇಳೋದು ಅಥವಾ ಇವ್ರು ಬ್ರದರ್ಸ್ ಬಜೆಟ್ ಅಂತ ಹೇಳೋದಿದೆಯಲ್ಲ, ಅದನ್ನು ಸಹ ದ್ವೇಷ ಭಾಷಣ. ಯಾಕೆಂದರೆ ಅವರು ಎರಡು ಸಮುದಾಯಗಳ ಮಧ್ಯೆ ಬಿರುಕು ತಗೊಂಡು ಬರೋದಕ್ಕೆ ಅವರು ಈ ರೀತಿ ಭಾಷಣ ಮಾಡಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ, ಅದು ಸಹ ಹೇಟ್ ಸ್ಪೀಚೇ.
ಹೇಟ್ ಸ್ಪೀಚ್ ಅನ್ನೋದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಈ ದಿನೇ ದಿನೇ ಜಾಸ್ತಿ ಆಗ್ತಾ ಇರೋದು ಈಗಲ್ಲ, ಸುಮಾರು ಅಟ್ಲೀಸ್ಟ್ ಒಂದು 10-15 ವರ್ಷಗಳಿಂದ ಜಾಸ್ತಿ ಆಗ್ತಾ ಇದೆ. ಈ ಜಾಸ್ತಿ ಆಗ್ತಿರೋ ಹೇಟ್ ಸ್ಪೀಚ್ ಬಗ್ಗೆ ಸುಪ್ರೀಂ ಕೋರ್ಟ್ ಏನು ಹೇಳಿದ್ರು? ಒಂದು ಪ್ರವಾಸಿ ಬಲೈ ಸಂಘಟನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅಂತ ಒಂದು ಸುಪ್ರೀಂ ಕೋರ್ಟ್ ತೀರ್ಪಿತ್ತು. ಅದರಲ್ಲಿ ಅವ್ರು ಸ್ಪಷ್ಟವಾಗಿ ಏನು ಹೇಳಿದ್ದೆ ಅಂತ ಹೇಳಿದ್ರೆ, ಹೇಟ್ ಸ್ಪೀಚ್ ಬಗ್ಗೆ, it can have a societal impact. Hate speech lays the groundwork for later broad attacks on vulnerable that can range from discrimination to ostracism, segregation, deportation, violence and in most extreme cases to genocide. ಅಂದರೆ ಅವ್ರು ಹೇಳ್ತಾ ಇರೋದು, ಹೇಟ್ ಸ್ಪೀಚು ಮುಂದಿನ ಒಂದು ಕ್ರೌರ್ಯಕ್ಕಾಗಿ, ಹೇಟ್ ಕ್ರೈಮ್ಗಳಿಗೆ ಒಂದು ಫೌಂಡೇಶನ್ ಆಗುತ್ತೆ. ಹೇಟ್ ಸ್ಪೀಚಿಂದ ನಾಳೆ ನೀವು ಒಂದು ಸೆಗ್ರಿಗೇಷನ್ ಮಾಡ್ತೀರಾ, ಇವರು ಈ ಕಡೆ ಇರಲಿ, ಇವರು ಈ ಕಡೆ ಇರಲಿ. ಮಕ್ಕಳು ಶಾಲೆಗಳಿಗೆ ಹೋದಾಗ ಇವತ್ತು ಮುಸ್ಲಿಂ ಮಕ್ಕಳಿಗೆ ಶಾಲೆಗಳಲ್ಲಿ ತಾರತಮ್ಯ ಆಗ್ತಾ ಇದೆ, ಯಾಕೆಂದ್ರೆ ಈ ಹೇಟ್ ಸ್ಪೀಚಿಂದ. ಕಾಲೇಜ್ಗಳಲ್ಲಿ ಆಗ್ತಾ ಇದೆ. ದಲಿತ ಸಮುದಾಯದವ್ರ ಮೇಲೆ ಕಾಲೇಜ್ಗಳಲ್ಲಿ ಒಂಥರ ನೋಡ್ತಾರೆ ಅವ್ರನ್ನ, ಯಾಕೆಂದ್ರೆ ರಿಸರ್ವೇಷನ್ ಸಂಬಂಧಪಟ್ಟಂತ ಹೇಟ್ ಸ್ಪೀಚಿಂದ. ಈ ಹೇಟ್ ಸ್ಪೀಚ್ ಅನ್ನೋದು ಅನೇಕ ರೀತಿಯ ಪರಿಣಾಮಗಳಾಗುತ್ತೆ. ಒಂದು ಆ ಥರ ಸೆಗ್ರಿಗೇಷನ್ ಆಗೋದಲ್ಲದೆ ವೈಲೆನ್ಸು ಆಗುತ್ತೆ. ಇವತ್ತು ದಲಿತರ ಮೇಲೆ ಒಂದು ದೌರ್ಜನ್ಯಗಳಾಗ್ತಿದೆ ಅಂದ್ರೆ ಅದು ಸಹ ಹೇಟ್ ಸ್ಪೀಚಿಂದ. ನೀವು ನೋಡಿರ್ಬೋದು, ಇತ್ತೀಚೆಗೆ ತಮಿಳ್ನಾಡಿನಲ್ಲಿ ಒಬ್ಬರು SC student ಒಂದು ಕಬಡ್ಡಿ ಟೂರ್ನಮೆಂಟಲ್ಲಿ ಗೆದ್ರು ಅಂತ ಹೇಳಿ ಅವ್ರ ಫಿಂಗರ್ಸ್ನ ಕತ್ತರಿಸ್ಬಿಟ್ರು. ಇನ್ನೊಬ್ರು ಬುಲೆಟ್ ಓಡಿಸಿದ್ರು ಅಂತ ಕೈನ ಕತ್ತರಿಸ್ಬಿಟ್ರು. ಯಾಕಂದ್ರೆ ಇದೊಂದು ಹೇಟ್ ಸ್ಪೀಚ್ ಆಗ್ತಿರುತ್ತೆ, ದಲಿತರು ಹಿಂಗೆ ದಲಿತರು ಹಂಗೆ ಅಂತ ಹೇಟ್ ಸ್ಪೀಚ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಮುಸಲ್ಮಾನರು ಮಧ್ಯಪ್ರದೇಶದಲ್ಲಿ ನೀವು ನೋಡ್ಬೋದು, ಯಾವುದೋ ದನ ಸಾಗಿಸ್ತಿದ್ರು ಅಂತ ಹೇಳಿ ಅವ್ರನ್ನ ಪೊಲೀಸ್ನವರೇ ನಡು ರೋಡ್ನಲ್ಲಿ ಅವ್ರನ್ನ ಹೊಡೆದು ಪೆರೇಡ್ ಮಾಡ್ತಾರೆ. ಅದು ಒಂದು ವೈಲೆಂಟ್ ಕ್ರೈಮ್. ಇದು ಆಗ್ತಿರೋದು ಒಂದು ಹೇಟ್ ಸ್ಪೀಚಿಂದ. ಸೊ ಈ ಥರ ಹೇಟ್ ಕ್ರೈಮ್ಸ್ ಆಗ್ತಿದೆ ಅಂದರೆ ಅದು ಹೇಟ್ ಸ್ಪೀಚೇ ಒಂದು ಆಧಾರ. ಈ ಹೇಟ್ ಸ್ಪೀಚ್ ಹೇಟ್ ಕ್ರೈಮ್ಸ್ಗೆ ಆಧಾರ ಅಂತ ಸುಪ್ರೀಂ ಕೋರ್ಟೇ ಪ್ರವಾಸಿ ಬಲೈ ಸಂಘಟನೆಯಲ್ಲಿ ಹೇಳಿದೆ. ಇನ್ನೊಂದೇನು ಹೇಳ್ತಾ ಇದೆ ಅಂದರೆ, ಈ ಜಜ್ಮೆಂಟಲ್ಲಿ ಸುಪ್ರೀಂ ಕೋರ್ಟ್ ಅವರು hate speech impacts a protected group's ability to respond to the substantive ideas under debate, thereby placing a serious barrier to their full participation in our democracy. ಅಂದರೆ ಹೇಟ್ ಸ್ಪೀಚಿಂದ ಈ ಒಂದು ಶೋಷಿತ ಸಮುದಾಯದವರು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ರೆ ಅದರಲ್ಲಿ ಅವ್ರು ಭಾಗವಹಿಸೋಕ್ಕೂ ಆಗೋದಿಲ್ಲ. ನೀವತ್ತು ಮುಸ್ಲಿಂ ಅವರು ಈ ಕ್ಯಾಟಲ್ ಸ್ಲಾಟರ್ ಬಿಲ್ ಬಗ್ಗೆ ಒಂದು ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಆಗುತ್ತಾ? ಅವ್ರು ಏನಾದರೂ ಬಾಯಿ ತೆಗೆದ ತಕ್ಷಣ ಅವ್ರನ್ನ ಖಂಡಿಸ್ತಾರೆ, ಅವ್ರನ್ನ ಹೊಡೆಯೋಕೆ ಬರ್ತಾರೆ, ಏನಾದರೂ ಮಾಡ್ತಾರೆ. ಈ ಹೇಟ್ ಸ್ಪೀಚಿಂದ ಶೋಷಿತ ಸಮುದಾಯಗಳು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸಕ್ಕೆ ಸಹ, ಅವ್ರದ್ದು ಶೋಷಿತ ಸಮುದಾಯಗಳ ಭಾಗವಹಿಸಕ್ಕೆ ಸಹ ಕಡಿಮೆ ಆಗ್ತಾ ಇದೆ ಅಂತ ಪ್ರವಾಸಿ ಬಲೈ ಸಂಘಟನೆಯಲ್ಲಿ ಹೇಳ್ತಾರೆ. ತುಂಬ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಸೊ ಪ್ರವಾಸಿ ಬಲೈ ಸಂಘಟನೆ ತೀರ್ಪಲ್ಲಿ ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇರೋದೇನಂತ ಹೇಳಿದ್ರೆ, ಹೇಟ್ ಸ್ಪೀಚ್ ಹೇಟ್ ಕ್ರೈಮ್ಸ್ಗೆ ಆಧಾರ ಆಗುತ್ತೆ, ಹೇಟ್ ಸ್ಪೀಚಿಂದ ಸುಮಾರಷ್ಟು ಕ್ರೈಮ್ಗಳಾಗುತ್ತೆ, ಸೆಗ್ರಿಗೇಷನ್ ಆಗುತ್ತೆ, ತಾರತಮ್ಯ ಆಗುತ್ತೆ, ದಬ್ಬಾಳಿಕೆ ಆಗುತ್ತೆ, ಮತ್ತು ಹೇಟ್ ಸ್ಪೀಚ್ ಇಂದ ಶೋಷಿತ ಸಮುದಾಯಗಳು ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸಿಕೆ, ಅವರ ಭಾಗವಹಿಸಿಕೆ ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಇನ್ನೇನು ಹೇಳಿದೆ ಸುಪ್ರೀಂ ಕೋರ್ಟು ಈ ಹೇಟ್ ಸ್ಪೀಚ್ಗಳ ಬಗ್ಗೆ? ಇನ್ನೊಂದು ತೀರ್ಪಿತ್ತು, ಶಹೀನ್ ಅಬ್ದುಲ್ಲಾ ಅಂತ. ಶಹೀನ್ ಅಬ್ದುಲ್ಲಾ ಅಂತ ಒಬ್ಬರು ಪತ್ರಕರ್ತರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಈ ಥರ ಹೇಟ್ ಸ್ಪೀಚ್ಗಳು ಜಾಸ್ತಿ ಆಗ್ತದೆ ಅಂತ ಹೇಳಿ ಅವರು ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟು ಅದರಲ್ಲೂ ಸಹ ಒಂದು ತೀರ್ಪು ಕೊಡುತ್ತೆ. ಏನು ತೀರ್ಪು ಕೊಡುತ್ತೆ ಅದನ್ನು ಸಹ ನಾವು ನೋಡೋಣ. ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, the Constitution of India envisages Bharat as a secular nation and fraternity assuring the dignity of the individual and unity and the integrity of the country is the guiding principle enshrined in the preamble. There cannot be fraternity unless members of community drawn from different religions or castes of the country are able to live in harmony. ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಪ್ರತಿಯೊಬ್ಬರಿಗೂ ವ್ಯಕ್ತಿ ಗೌರವವನ್ನು ಖಾತ್ರಿಪಡಿಸಲಾಗಿದೆ. ವ್ಯಕ್ತಿ ಗೌರವ ಇದ್ರೇ ದೇಶದ ಏಕತೆ ಮತ್ತು ದೇಶದ ಏಕತೆ ಇರೋದು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಘನತೆ ಅನ್ನೋದು ಒಂದು ಹಕ್ಕಾಗಿದೆ. ಆದರೆ ಈ ಹೇಟ್ ಸ್ಪೀಚಿಂದ ಈ ಘನತೆಯ ಹಕ್ಕು ಇವತ್ತು ನಿರಾಕರಣೆ ಆಗ್ತಾ ಇದೆ ಅಂತ ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರು ಹೇಳಿದ್ರು. ಇನ್ನೊಂದು UT Khader ಅವ್ರು ಮಾತಾಡ್ತಾ ಹೇಳಿದ್ರು, ಹೇಟ್ ಸ್ಪೀಚ್ ಸುವಮೋಟೋ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ, ಕೋರ್ಟಿಂದ ಚೀಮಾರಿ ಆಗುತ್ತೆ ಅಂತ. ಆದರೆ ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರು ತುಂಬ ಸ್ಪಷ್ಟವಾಗಿ ಹೇಳಿದ್ರು, ರೆಸ್ಪಾಂಡೆಂಟ್ಸ್ ನಂಬರ್ 9 to 36, ಈ ರೆಸ್ಪಾಂಡೆಂಟ್ಸ್ 9 to 36 ಬಂದ್ಬಿಟ್ಟು ಬೇರೆ ಬೇರೆ ರಾಜ್ಯ ಸರ್ಕಾರಗಳಾಗಿದ್ವು, shall ensure that immediately as and when any speech or any action takes place which attracts offences such as sections 153A, 153B, 295 and 505 of the IPC, etc., suo motu action will be taken to register cases even if no complaint is forthcoming and proceed against the offenders in accordance with the law. ಆಮೇಲೆ we make it clear that any hesitation to act in accordance with this direction will be viewed as contempt of this court. ಅಂದರೆ ಮಾನ್ಯ UT Khader ಅವರೇ, ಸುಪ್ರೀಂ ಕೋರ್ಟ್ ಅವರೇ ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಹೇಟ್ ಸ್ಪೀಚ್ಗಳಾದಾಗ ಪೊಲೀಸ್ ಅವರೇ ಸುವಮೋಟೋ ಕೇಸ್ಗಳನ್ನ ದಾಖಲಿಸ್ಬೋದು, ಯಾವುದೇ ಕಂಪ್ಲೇಂಟ್ಗೆ ನೀವು ಕಾಯಬೇಕಾಗಿಲ್ಲ. ಹಾಗಿದ್ಮೇಲೆ ಕರ್ನಾಟಕ ಪೊಲೀಸವರು ಯಾಕೆ ಸುವಮೋಟೋ ದ್ವೇಷ ಭಾಷಣಗಳಾದಾಗ ಕರ್ನಾಟಕ ಪೊಲೀಸವರು ಯಾಕೆ ಸುವಮೋಟೋ FIRಗಳಾಗ್ತಾ ಇಲ್ಲ? ಬೆಂಗಳೂರಿನಲ್ಲಿ ಪೊಲೀಸ್ನವರು ಹಲವಾರು ಸುವಮೋಟೋ ಕೇಸ್ಗಳು ಹಾಕಿದ್ದಾರೆ. ಮಣಿಪುರದಲ್ಲಿ ಇಬ್ಬರು ಮಹಿಳೆಯರನ್ನ ಭೀಕರವಾಗಿ ಬೆತ್ತಲೆ ಮೆರವಣಿಗೆ ಮಾಡಿಸಿದಾಗ ಅದನ್ನು ನಾವೆಲ್ಲರೂ ಬೇಜಾರಾಗಿ ಸುಮಾರು ಜನ ಕೋಪಗೊಂಡು ಟೌನ್ ಹಾಲಲ್ಲಿ ಪ್ರತಿಭಟನೆ ಮಾಡಿದಾಗ ಪೊಲೀಸವರು ಸುವಮೋಟೋ ಕೇಸ್ ಹಾಕ್ತಾರೆ, ನೀವು ಟೌನ್ ಹಾಲಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತ. ಅಂದರೆ ಮಣಿಪುರ್ನ ಪ್ರೊಟೆಸ್ಟ್ ಮಾಡಿದ್ದಕ್ಕೆ ಕೇಸ್ ಹಾಕ್ತಾರೆ. ಪ್ಯಾಲೆಸ್ಟೈನ್ ಇಶ್ಯೂ ಬಗ್ಗೆ ಹಲವಾರು ಸಂಘಟನೆ ಜನ ಅದ್ರ ಬಗ್ಗೆ ಒಂದು ಪ್ಯಾಂಫ್ಲೆಟ್ ಡಿಸ್ಟ್ರಿಬ್ಯೂಷನ್ಗೆ ಹೊರಟಾಗ MG ರೋಡಲ್ಲಿ ಒಂದ್ಸತಿ, ಫ್ರೇಸರ್ ಟೌನಲ್ಲಿ ಒಂದ್ಸತಿ ಪೊಲೀಸವರು ಸುವಮೋಟೋ ಕೇಸ್ ಹಾಕ್ತಾರೆ. ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡೋ ಹಕ್ಕಿದೆ, ಬೇರೆ ಕಡೆ ಪ್ರತಿಭಟನೆ ಮಾಡೋ ಅಂತ ಹಕ್ಕಿಲ್ಲ ಇವತ್ತು. ಅದು BJP ತಂದಿದ್ದು ಕಾಂಗ್ರೆಸ್ ಮುಂದುವರಿಸ್ತಾ ಇದೆ.
ಫ್ರೀಡಮ್ ಪಾರ್ಕ್ ಮಾತ್ರ ಅಲ್ಲ, ಎಲ್ಲ ಕಡೆ ಪ್ರತಿಭಟನೆ ಮಾಡಬೇಕು, ನಮಗೆ ಪ್ರತಿಭಟನೆ ಹಕ್ಬೇಕು ಅಂತ ಹೇಳಿ ಗಾಂಧಿ ಸ್ಟ್ಯಾಚು ಹತ್ರ ಸೇರಿದ್ದಕ್ಕೆ ಪೊಲೀಸ್ ಅವರು ಸುವಮೋಟೋ FIR ಹಾಕ್ತಾರೆ. ಅದೇ ರೀತಿ ಮಂಗಳೂರಲ್ಲಿ FIRಗಳು ಹಾಕಿದ್ದಾರೆ. ಅದಕ್ಕೆಲ್ಲ ಸುವಮೋಟೋ FIR ಹಾಕ್ಬೇಕಾ UT Khader ಅವರೇ? ಈ ದ್ವೇಷ ಭಾಷಣಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ ಸುವಮೋಟೋ FIR ಹಾಕಬೇಕು ಅಂತ, ಯಾಕೆ ನೀವು ಪೊಲೀಸವ್ರನ್ನ ನೀವು ಹಿಂದೆ ಹಾಕ್ತಾ ಇದ್ದೀರಾ? ನೀವು ಡೈರೆಕ್ಷನ್ ಕೊಟ್ಟರ ಪೊಲೀಸವ್ರಿಗೆ ಸುವಮೋಟೋ FIR ಮಾಡಬೇಡಿ ಅಂತ, ಅಥವಾ ಪೊಲೀಸ್ನವರೇ ನೀವೇ ಹೇಳಿ ನಿಮಗೆ ಒಂಥರ ಗಾಬರಿ ಇದೆಯಾ, ಅಥವಾ ನಿಮಗೆ ನೀವು ಅವ್ರ ಪರವಾಗಿ ನಿಂತಿದ್ದೀರಾ, ನಿಮ್ಗೇನಾದ್ರೂ ಬಯಸ್ ಇದೆಯಾ? ಇವತ್ತು ಪೊಲೀಸ್ ಇಲಾಖೆನೂ ಉತ್ತರ ಕೊಡಬೇಕು, UT Khader ಅವರು ಉತ್ತರ ಕೊಡಬೇಕು, ಕರ್ನಾಟಕದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಉತ್ತರ ಕೊಡಬೇಕು. ಹಲವಾರು ಭಾಷಣಗಳು ನಡೀತಾ ಇದೆ. ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಶಹೀನ್ ಅಬ್ದುಲ್ಲಾ ಪ್ರಕರಣದಲ್ಲಿ ಡೈರೆಕ್ಷನ್ ಕೊಟ್ಟಿದೆ ಸ್ಟೇಟ್ ಗೌರ್ಮೆಂಟ್ಸ್ಗೆ, register suo motu FIR against hate speech ಅಂತ. ಅವ್ರು ಡೈರೆಕ್ಷನ್ ಕೊಟ್ಟಿದ್ರು ಸಹ ಅದು ಬರೀ ಅಬ್ಸರ್ವೇಷನ್ ಅಲ್ಲ, ಡೈರೆಕ್ಷನ್. ತೀರ್ಪಿನಲ್ಲಿ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿದ್ದಾರೆ, ದ್ವೇಷ ಭಾಷಣ ಆದಾಗ ಸುವಮೋಟೋ FIR ಹಾಕಿ ಅಂತ. ಆದ್ರೂ ಸಹ ಹಾಕ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ನಮ್ಮ ಸರ್ಕಾರ ಸಂವಿಧಾನದ ಪರ ಸರ್ಕಾರ ಅಂತ ಹಲವು ಬಾರಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಳ್ಳೇದು. ಹಂಗಿದ್ಮೇಲೆ ದ್ವೇಷ ಭಾಷಣದ ವಿರುದ್ಧ ಸುವಮೋಟೋ FIR ದಾಖಲಿಸ್ಬೇಕಲ್ವಾ? ಯಾಕೆ ದಾಖಲಿಸ್ತಿಲ್ಲ ಅಂತ ನಾವು ನೋಡಬೇಕು, ನಾವು ಕೇಳಬೇಕು, ನಾವೆಲ್ಲರೂ ಕೇಳಬೇಕು. ಮೂರನೇದು, ಸುಪ್ರೀಂ ಕೋರ್ಟ್ ಇನ್ನೊಂದೇನು ಹೇಳ್ತು ಅಂತಲೂ ಸಹ ನಾವು ನೋಡೋಣ. ಅಮೀಶ್ ದೇವ್ಗನ್ ಅಂತ ಒಬ್ಬರು ಪತ್ರಕರ್ತರು ಒಂದು ಹೇಟ್ ಸ್ಪೀಚ್ ಮಾಡಿದ್ರು. ಆ ಇಶ್ಯೂನು ಸಹ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಆ ಇಶ್ಯೂನು ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಅವ್ನು ಏನು ಹೇಳಿದ್ದು ಅಂತ ಹೇಳಿದ್ರೆ, ಹೇಟ್ ಸ್ಪೀಚ್ ಅಲ್ಲಿ ಸಾಮಾನ್ಯವಾಗಿ ಮೂರು ಎಲಿಮೆಂಟ್ಸ್ ಇರುತ್ತೆ: content, intent and harm or impact. The content of a speech must be coupled with the intent of the speaker to incite or cause harm. ಅಂದರೆ ಒಂದು ಭಾಷಣದಲ್ಲಿ ಕಂಟೆಂಟ್ ಅಂದರೆ ಏನು, ಕಂಟೆಂಟ್ ಅಂದರೆ ಏನು ಹೇಳಲಾಗಿತ್ತು, ಎರಡನೇದು ಇಂಟೆಂಟ್, ಯಾವ ಉದ್ದೇಶದಿಂದ ಹೇಳಿದ್ರು, ಮೂರನೇದು the harm R impact, ಅದರಿಂದ ಏನಾಯಿತು, ಮೂರನ್ನು ಸಹ ಗಮನಿಸಬೇಕು ಅಂತ ಹೇಳ್ತಾರೆ. ಈಗ ಸೂಲಿಬೆಲೆ ಅವ್ರ ಸ್ಪೀಚಲ್ಲೂ ನಾವು ನೋಡೋಣ. ಕಂಟೆಂಟ್ ಏನಂತ ಹೇಳಿದ್ರೆ, ಅವರು ಹಿಂದೂ ಹುಡುಗರು ಯಾರನ್ನಾದರೂ ಬೇರೆ ಧರ್ಮದ ಹುಡುಗಿಯರನ್ನ ನೋಡ್ಕೊಳ್ಳಿ, ಬೇರೆ ಧರ್ಮದ ಹುಡುಗಿಯರನ್ನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದು ಕಂಟೆಂಟ್. ಅವ್ರ ಇಂಟೆಂಟ್ ಏನು? ಅವ್ರ ಇಂಟೆಂಟ್ ಏನಂದ್ರೆ, ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನ ಬೇಕು ಅಂತ ಮದುವೆ ಮಾಡ್ಕೋಬೇಕು ಅಂತ. ಅವ್ರ ಇಂಟೆಂಟು ಪ್ರೀತಿ ಮಾಡಿಕೊಂಡು ಒಂದು ಸೌಹಾರ್ದದಿಂದ ಬದುಕಲಿ ಅಂತಲ್ಲ. ನಿಜವಾಗ್ಲೂ ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನ ಪ್ರೀತಿ ಮಾಡಿ ಸೌಹಾರ್ದದಿಂದ ಬದುಕಿದ್ರೆ ಯಾರಿಗೂ ಏನು ಸಮಸ್ಯೆ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ, ಅದು ಸಂವಿಧಾನ ಪರವಾಗೇ ಇರುತ್ತೆ. ಆದ್ರೆ ಅವ್ರು ಆ ಥರ ಹೇಳ್ತಾ ಇಲ್ವಲ್ಲ, ಅವ್ರ ಉದ್ದೇಶ, ಅವ್ರ ಇಂಟೆಂಟ್ ಇದ್ದಿದ್ದೇನು? ಅವ್ರ ಇಂಟೆಂಟ್ ಇದ್ದಿದ್ದು ಇವರು ತಪ್ಪು ಮಾಡಲಿ ಅಂತಾನೆ, ಅವ್ರು ಅಗ್ರೆಸಿವ್ ಆಗಿ ಹೋಗಿ ಅಂತಾನೆ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಮೋಸ ಮಾಡ್ಕೊಂಡೇ ಮದುವೆ ಮಾಡಿ, ಅವ್ರನ್ನ ಈ ಕಡೆ ಎಳ್ದ್ಬಿಡಿ ಅಂತಾನೆ ಇವ್ರು ಅದನ್ನ ಒಂದು ಹುಡುಗಿರ್ನ ಒಂದು ಪ್ರಾಪರ್ಟಿ ಥರ ನೋಡಿ ಒಂದು ಕಾಂಕ್ವೆಸ್ಟ್ ಮಾಡೋ ರೀತಿಲಿ ಹೇಳ್ತಾ ಇದ್ದಾರೆ. ಮೂರನೇದು ಹಾರ್ಮ್ ಏನಾಗ್ತಾ ಇದೆ ಇದರಿಂದ? ಇವತ್ತು ಪ್ರಮೋದ್ ಮುತಾಲಿಕ್ ಹೇಳ್ತಾರೆ, ಹೌದು ನಾನು ಚಕ್ರವರ್ತಿ ಸೂಲಿಬೆಲೆ ಪರವಾಗಿದ್ದೀನಿ, ಆ ರೀತಿ ಮಾಡ್ಬೇಕು, ನಾವು ಲವ್ ಜಿಹಾದ್ ಕೌಂಟರ್ ಮಾಡಕ್ಕೆ ಈ ರೀತಿ ಮಾಡಬೇಕು.
ಕಮೆಂಟ್ಗಳು ಬರ್ತವೆ ಫೇಸ್ಬುಕ್ಕಲ್ಲಿ, ನಾನೊಬ್ಬ ಬ್ರಾಹ್ಮಣ, ನಾನು ಮುಸ್ಲಿಂ ಗರ್ಲ್ ಫ್ರೆಂಡ್ ಇದ್ದಾಳೆ, ಅವಳನ್ನ ಮದುವೆ ಮಾಡ್ಕೊತೀನಿ. ಇನ್ನೊಬ್ಬ ಕೇಳ್ತಾನೆ ಫ್ರಿಜ್ ಇದೆಯಾ ನಿಮ್ಮ ಮನೇಲಿ, ಇನ್ನೊಬ್ಬ ಹೇಳ್ತಾನೆ ಜೈ ಹಿಂದೂ ರಾಷ್ಟ್ರ, ಜೈ ಸನಾತನ ಧರ್ಮ. ಸೊ ಪೊಲೀಸವರು ಇದನ್ನೆಲ್ಲ ನೋಡಲಿ, ಇದನ್ನೆಲ್ಲ ನೋಡಿ ತೀರ್ಮಾನ ತಗೊಳ್ಳಿ. ಈಗ ಪೊಲೀಸವರು FIR ಮಾಡಿದ್ದಾರೆ ಇದ್ರ ಬಗ್ಗೆ. ಎಲ್ಲ ಹೇಟ್ ಸ್ಪೀಚ್ ಬಗ್ಗೆ ಪೊಲೀಸವರು FIR ಮಾಡಬೇಕು ಮತ್ತು ಕಂಪ್ಲೇಂಟ್ಗಾಗಿ ಕಾಯಬಾರ್ದು, ಸುವಮೋಟನೇ ಮಾಡಬೇಕು. ಸುಪ್ರೀಂ ಕೋರ್ಟ್ ಇನ್ನೊಂದು ವಿಷಯ ಸಹ ಹೇಳಿದೆ, ಅದನ್ನು ಸಹ ಏನು ಅಂತ ನಾವು ನೋಡೋಣ. ಕೌಶಲ್ ಕಿಶೋರನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ, ಖಂಡಿತವಾಗ್ಲೂ ನಮ್ಮ ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ ಕೊಡಲಾಗಿದೆ. ಅನುಚ್ಛೇದ 19(1)(a) ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಕೊಡಲಾಗಿದೆ. ಆದರೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳಿದ್ರೆ ನಿಮಗೆ ದ್ವೇಷ ಭಾಷಣ ಮಾಡಲಿಕ್ಕೆ ವಾಕ್ ಸ್ವಾತಂತ್ರ್ಯ ಇಲ್ಲ. ನೀವು ಭಾಷಣಗಳು ಮಾಡ್ತಿದ್ರೆ ಯಾರೋ ಒಬ್ಬರು ವ್ಯಕ್ತಿಗೆ ಘನತೆಗೆ ಧಕ್ಕೆ ತರಂಗಿದ್ರೆ ಅದು ದ್ವೇಷ ಭಾಷಣ ಆಗುತ್ತೆ. ಆ ದ್ವೇಷ ಭಾಷಣಕ್ಕೆ ನಿಮಗೆ ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ವಾಕ್ ಸ್ವಾತಂತ್ರ್ಯ ಇದೆ ಅಂದ ಮಾತ್ರಕ್ಕೆ ನಾವು ಏನಾದರೂ ಮಾತಾಡೋಕ್ಕಾಗೋದಿಲ್ಲ. ಒಬ್ಬರು ವ್ಯಕ್ತಿಯ ಘನತೆಗೆ ಧಕ್ಕೆ ತರಬಾರ್ದು, ಅನ್ಯ ಧರ್ಮಗಳ ಮಧ್ಯೆ, ಧರ್ಮ ಧರ್ಮ ಮಧ್ಯೆ, ಜಾತಿ ಜಾತಿ ಮಧ್ಯೆ ನಾವು ಒಂದು ದ್ವೇಷನ ತರಬಾರ್ದು. ಇದೆಲ್ಲನೂ ಸಹ ಹೇಟ್ ಸ್ಪೀಚ್ ಅಂತ ಆಗುತ್ತೆ. ಸೊ ಇಷ್ಟೆಲ್ಲ ಇದೆಯಲ್ಲ, ಇಷ್ಟೆಲ್ಲ ಹೇಳಿದ್ಮೇಲೆ ಈಗ ಯಾಕೆ UT Khader ಅವರು ಸುವಮೋಟೋ ಮಾಡಿದ್ರೆ ಕೋರ್ಟ್ ಲೀಗಲ್ ಪ್ರಾಬ್ಲಮ್ ಇದೆ, ಲೀಗಲ್ ಒಪಿನಿಯನ್ ತಗೋಬೇಕು, ಕೋರ್ಟ್ ಚೀಮಾರಿ ಹಾಕ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸುವಮೋಟೋ ಕೇಸ್ ಹಾಕಿದ್ರೆ ಕೇಸ್ ವೀಕ್ ಆಗ್ಬಿಡುತ್ತಾ? ಸುವಮೋಟೋ ಕೇಸ್ ಹಾಕಿದ ತಕ್ಷಣ ಒಂದು ಕೇಸ್ ವೀಕ್ ಆಗೋದಿಲ್ಲ. ಆದರೆ ಪೊಲೀಸರು ಸುವಮೋಟೋ ಕೇಸ್ ಹಾಕಬೇಕಾದ್ರೆ ಎವಿಡೆನ್ಸ್ ಕರೆಕ್ಟಾಗಿ ಗ್ಯಾದರ್ ಮಾಡಬೇಕು, ಯಾತಕ್ಕಾಗಿ ಮಾಡ್ತಿದ್ದಾರೆ ಅಂತ ನೋಡಬೇಕು, ಯಾವ ದಿವಸ ಯಾರು ಹೇಟ್ ಸ್ಪೀಚ್ ಮಾಡಿದ್ರು, ಅದರಿಂದ ಏನು ಪರಿಣಾಮ ಆಯಿತು, ಏನು ಆಗ್ತಾ ಇದೆ ಅಂತೆಲ್ಲ ಎವಿಡೆನ್ಸ್ ಕರೆಕ್ಟಾಗಿ ಗ್ಯಾದರ್ ಮಾಡಿ ಕೇಸ್ ಪಕ್ಕಾ ಮಾಡಿದ್ರೆ ಸುವಮೋಟೋ ಕೇಸ್ ಆಗಿದ್ದ ಮಾತ್ರಕ್ಕೆ ಅದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಾಗಾಗಿ ಸುವಮೋಟೋ ಕೇಸ್ ಮಾಡೋದಕ್ಕೆ ಲೀಗಲ್ ಆಗಿ ಏನೂ ಸಮಸ್ಯೆಗಳಿಲ್ಲ, ಅಥವಾ ಸುವಮೋಟೋ ಕೇಸ್ ಮಾಡಿದ್ರೆ ತಪ್ಪಾಗುತ್ತೆ ಅಂತಿಲ್ಲ. ಓಕೆ, ಇಷ್ಟೆಲ್ಲ ಆಯಿತು. ಪೊಲೀಸವರು ಸುವಮೋಟೋ ಕೇಸ್ ಮಾಡಬೇಕು. ಒಂದು ವೇಳೆ ಪೊಲೀಸವರು ಸುವಮೋಟೋ ಕೇಸ್ ಮಾಡಿಲ್ಲ ಅಂದರೆ ಏನು ಮಾಡಬೇಕು? ನಾವು ನೀವು ಕಂಪ್ಲೇಂಟ್ ಮಾಡಬೇಕು. ಯಾರಿಗೆ ಕಂಪ್ಲೇಂಟ್ ಮಾಡಬೇಕು? ದ್ವೇಷ ಭಾಷಣ ಈ ರೀತಿ ಆದರೆ ದಯವಿಟ್ಟು ನೀವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿ. ಆಯ್ತು, ಕಂಪ್ಲೇಂಟ್ ನನಗೆ ಬರೆಯೋಕ್ಕೆ ಬರಲ್ವಲ್ಲಪ್ಪ, ಲಾಯರ್ ಇದ್ದಾರಾ? ಕಂಪ್ಲೇಂಟ್ ಮಾಡೋಕ್ಕೆ ಲಾಯರ್ ಬೇಕಾಗಿಲ್ಲ, ಯಾರಾದರೂ ಕಂಪ್ಲೇಂಟ್ ಬರೀಬೋದು. ಆ ಕಂಪ್ಲೇಂಟಲ್ಲಿ ಕೆಲವು ಮುಖ್ಯ ಅಂಶಗಳು ಇರಬೇಕು. ಏನು ಅಂಶಗಳಿರಬೇಕು ಅದನ್ನು ಸಹ ನಾವು ನೋಡೋಣ. ಕಂಪ್ಲೇಂಟಲ್ಲಿ ನಿಮ್ಮ ಹೆಸರು ಕೊಡಿ, ನಿಮ್ಮದು ಅಡ್ರೆಸ್ ಕೊಡಿ, ಈ ದ್ವೇಷ ಭಾಷಣ ಎಲ್ಲಿ ನಡೀತು, ಯಾವ ಸಂದರ್ಭದಲ್ಲಿ ನಡೀತು, ಯಾವುದೋ ಫಂಕ್ಷನಲ್ಲಿ ಆಯಿತಾ, ಅಥವಾ ಯಾವುದೋ ಒಂದು ಸ್ಪೀಚ್ ಕೊಡಬೇಕಾದ್ರೆ ಆಯಿತಾ, ಯಾವ ಒಂದು ಸಭಾಂಗಣದಲ್ಲಾಯಿತು, ಅದರ ಮಾಹಿತಿ ಕೊಡಿ. ಕರೆಕ್ಟ್ ಅವ್ರು ಏನು ಹೇಳಿದ್ರು, ಯಾವ ಭಾಷೆಯಲ್ಲಿ ಹೇಳಿದ್ರು ಅದನ್ನೇ ಕರೆಕ್ಟಾಗಿ ನೀವು ರಿಪೀಟ್ ಮಾಡಿ, ಆಯಿತಾ. ಅದು ಹೇಳಿದ್ಯಾರು, ಅವ್ರ ವ್ಯಕ್ತಿ ಹೆಸರು ಗೊತ್ತಿದ್ರೆ ವ್ಯಕ್ತಿ ಹೆಸರು ಹೇಳಿ, ಯಾವ ಟೈಮಲ್ಲಿ ಮಾಡಿದ್ರು, ಅಂದರೆ ಗುರುವಾರ ಮಾರ್ಚು 1 4:30 PM ಅಂತಿದ್ರೆ ಆ ಥರ ಹಾಕಿ. ಅದು ಫ್ರೀಡಮ್ ಪಾರ್ಕಲ್ಲಾದರೆ ಫ್ರೀಡಮ್ ಪಾರ್ಕಲ್ಲಿ ಮಾರ್ಚು 1 4:30 PMಗೆ ಗುರುವಾರ ಫ್ರೀಡಮ್ ಪಾರ್ಕಲ್ಲಿ XX ಸಂಘಟನೆ ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ವೈ ಅನ್ನೋ ವ್ಯಕ್ತಿ ಈ ರೀತಿ ದ್ವೇಷ ಭಾಷಣ ಮಾಡಿದ್ರು ಅಂತ ಹೇಳಿ. ಮತ್ತು ಆ ಭಾಷಣದಿಂದ ಏನು ಇಂಪ್ಯಾಕ್ಟ್ ಆಯಿತು ಅಂದರೆ ಅಲ್ಲೇನಾದರೂ ಡಿಸ್ಟರ್ಬೆನ್ಸ್ ಆಯಿತಾ, ಸಮಾಜದಲ್ಲಿ ಒಂಥರ ಟೆನ್ಷನ್ಗಳು ಉತ್ಪತ್ತಿ ಆಯಿತಾ, ಅಥವಾ ಆ ಒಂದು ಭಾಷಣದಿಂದ ಏನಾದರೂ ವೈಲೆನ್ಸ್ ಆಯಿತಾ, ಅದನ್ನೆಲ್ಲನೂ ಸಹ ಹಾಕಿ. ಅವರು ಯಾವ ಸಂಘಟನೆಯವರು ಹಾಕಿ. ಆಮೇಲೆ ನೀವೆಲ್ಲಿ ನೋಡಿದ್ರಿ ಅದನ್ನು? ನೀವು ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಅದನ್ನು ಕೇಳಿಸ್ಕೊಂಡ್ರಾ, ಅಥವಾ ನೀವು ಆಮೇಲೆ ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ರಾ, ಅಥವಾ ಫೇಸ್ಬುಕ್ಕಲ್ಲಿ ಯಾರಾದರೂ ಹಾಕಿದ್ರಾ, ಟ್ವಿಟ್ಟರಲ್ಲಿ ಹಾಕಿದ್ರ? ನೀವು ಅದನ್ನು ಆನ್ಲೈನ್ ನೋಡಿದ್ರೆ ಆ ಲಿಂಕ್ನ ಹಾಕಿ. ನೀವು ಅಲ್ಲೇ ಇದ್ದಿದ್ರೆ ನಾನು ಅಲ್ಲೇ ಇದ್ದೆ ಅಂತ ಹೇಳಿ, ಬೇರೆ ಯಾರಿದ್ರು ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಫ್ರೀಡಮ್ ಪಾರ್ಕಲ್ಲಿ ಇತ್ತೀಚೆಗೆ ಒಬ್ಬರು ಸ್ವಾಮೀಜಿ ಒಬ್ಬರು ಹೇಟ್ ಸ್ಪೀಚ್ ಮಾಡಿದ್ರು, ಮುಸ್ಲಿಮ್ಸ್ಗೆ ವೋಟಿಂಗ್ ರೈಟ್ಸ್ ತೆಗೆದುಬಿಡಬೇಕು ಅಂತ. ಆಗ ಅದೇ ಸ್ಟೇಜಲ್ಲಿ ಕೆಲವು ವಿಜಯೇಂದ್ರ ಇದ್ದರು, ಇನ್ನು ಸ್ವಲ್ಪ MLAಗಳಿದ್ರು, ಅವ್ರಿಗೆ ಸಂವಿಧಾನ ಎತ್ತಿಡೋಂಥ ಕರ್ತವ್ಯ ಇದೆ, ಅವರೆಲ್ಲನೂ ಸಹ ಇದ್ದರು. ಅವರು ನಾಳೆ ಒಂದು ವಿಟ್ನೆಸ್ ಆಗ್ಬೋದು, ಅಥವಾ ಬೇರೆ ಯಾರಾದರೂ ಇದ್ದರೂ ಇರ್ಬೋದು, ಅವರೆಲ್ಲ ಹಾಕಿ. ಸೊ ಹಾಗಾಗಿ ಒಂದು ಕಂಪ್ಲೇಂಟ್ ಮಾಡಿದಾಗ ನಿಮ್ಮ ಹೆಸರು, ಅಡ್ರೆಸ್ಸು, ನೀವು ದ್ವೇಷ ಭಾಷಣ ಎಲ್ಲಿ ನಡೀತು, ಯಾರು ಮಾಡಿದ್ರು, ಕರೆಕ್ಟಾಗಿ ಏನು ಹೇಳಿದ್ರು, ಎಷ್ಟೊತ್ತಿಗಾಯಿತು, ಆ ಸ್ಥಳ ಯಾವುದು, ಸಂದರ್ಭ ಯಾವುದು, ಅದರಿಂದ ಪರಿಣಾಮ ಏನಾಯಿತು ಅಂತ ಹೇಳಿ, ಇದರಿಂದ ನಿಮ್ಗೆ ಆತಂಕ ಏನಿದೆ ಅಂತಲೂ ಬರೆದ್ಬಿಟ್ಟು FIR ದಾಖಲಿಸ್ಬೇಕು ಅಂತ ನೀವೇ ಕಂಪ್ಲೇಂಟ್ ಕೊಡಿ. ಅದು ಜನ ಯಾರಾದರೂ ಪಬ್ಲಿಕ್ ಅವರು ಅಥವಾ ಪೊಲಿಟಿಷಿಯನ್ಸು ಅಥವಾ ಸೂಲಿಬೆಲೆ ಅಂತವ್ರು ಮಾಡಿದ್ರೆ ಈ ಥರ ಕಂಪ್ಲೇಂಟ್ ಕೊಡಿ. ಅಥವಾ ಟಿವಿನವರೇ ದ್ವೇಷ ಭಾಷಣ ಮಾಡಿದ್ರೆ ನೀವು ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಅಥಾರಿಟಿ ಅಥವಾ ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಡಿಜಿಟಲ್ ಅಸೋಸಿಯೇಷನ್ ಅವ್ರಿಗೆ ಸಹ ನೀವು ಒಂದು ಕಂಪ್ಲೇಂಟ್ನ ಕೊಡ್ಬೋದು. ಇವರು ನ್ಯೂಸ್ ಚಾನೆಲ್ಗಳೆಲ್ಲ ಬಂದ್ಬಿಟ್ಟು ಬ್ರಾಡ್ಕಾಸ್ಟಿಂಗ್ ಡಿಜಿಟಲ್ ಸ್ಟ್ಯಾಂಡರ್ಡ್ಸ್ ಅಥಾರಿಟಿ ಅಂತ ಒಂದು ಮಾಡ್ಕೊಂಡಿದ್ದಾರೆ, ಅದಕ್ಕೆ ಕಂಪ್ಲೇಂಟ್ ಕೊಡ್ಬೋದು ನೀವು. ಅಥವಾ ನ್ಯೂಸ್ ಬ್ರಾಡ್ಕಾಸ್ಟರ್ಸ್ ಫೆಡರೇಷನ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು. ಪೇಪರಲ್ಲಿ ಏನಾದರೂ ದ್ವೇಷ ಭಾಷಣ ಆದರೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ, ಪ್ರಿಂಟಲ್ಲಿ ಏನಾದರೂ ದ್ವೇಷ ಭಾಷಣ ಆದರೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಕೊಡಿ. ಇದು ಬಿಟ್ಟು ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರಲ್ಲೂ ಸಹ ನೀವು ರಿಪೋರ್ಟ್ ಮಾಡ್ಬೋದು. ಅದೊಂದು ಯಾವುದೋ ಒಂದು ಹೇಟ್ ಸ್ಪೀಚ್ ಅಂತ ರಿಪೋರ್ಟ್ ಮಾಡ್ಬೋದು. ಮತ್ತು ಈ ಕಂಪ್ಲೇಂಟ್ ಬಗ್ಗೆ ನಾನು ಹೇಳೋದು, ಎಸ್ಪೆಷಲಿ ನಮ್ಮ ಹಿಂದೂ ಬಾಂಧವರು, ನಾವೆಲ್ಲ ಹಿಂದೂಗಳು, ದ್ವೇಷ ಭಾಷಣ ಆದಾಗ ನಾವು ಮುಂದೆ ಬಂದು ಕಂಪ್ಲೇಂಟ್ ಫೈಲ್ ಮಾಡೋಣ. ಮುಸ್ಲಿಂ ಮೇಲೆ ದ್ವೇಷ ಭಾಷಣ ಆಯಿತು, ಕ್ರಿಶ್ಚಿಯನ್ ಮೇಲೆ ದ್ವೇಷ ಭಾಷಣ ಆಯಿತು ಅಂದರೆ ಅವರೇ ಬಂದು ಕಂಪ್ಲೇಂಟ್ ಫೈಲ್ ಮಾಡಬೇಕು ಅಂತಿಲ್ಲ, ನಾವು ಸಹ ಮಾಡ್ಬೋದು. ದ್ವೇಷ ಭಾಷಣ ನನ್ನ ಮೇಲೆ ಆಗಿದೆ ಅಂತ ಮಾತ್ರ ನಾನು ಕಂಪ್ಲೇಂಟ್ ಮಾಡಬಾರ್ದು. ನಾನು ಯಾರನ್ನಾದ್ರೂ ನೋಡಿದ್ರೆ ನಾನು ಬಂದು ಕಂಪ್ಲೇಂಟ್ ಫೈಲ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ದ್ವೇಷ ಭಾಷಣ ಅನ್ನೋದು ಎಲ್ಲರಿಗೂ ಲಾಸ್ ಆಗುತ್ತೆ. ಬರೀ ಮುಸ್ಲಿಮ್ಗೆ ಅಥವಾ ಕ್ರಿಶ್ಚಿಯನ್ಗೆ ಅಥವಾ ದಲಿತರಿಗೆ ಲಾಸ್ ಆಗ್ತಾ ಇಲ್ಲ, ಅಥವಾ ಬರೀ ಮಹಿಳೆಯರಿಗೆ ಲಾಸ್ ಆಗ್ತಾ ಇಲ್ಲ. ಒಂದು ಸಮಾಜದಲ್ಲಿ ದ್ವೇಷ ಹುಟ್ಟಿದ್ರೆ ಎಲ್ಲರಿಗೂ ಸಹ ಸಮಸ್ಯೆ ಆಗುತ್ತೆ. ಈ ಸಂವಿಧಾನ ಇದ್ರೇನೆ ನಾವು, ಸಂವಿಧಾನದ ಮೌಲ್ಯಗಳಿದ್ರೇನೆ ನಾವು. ಸೊ ಹಾಗಾಗಿ ದ್ವೇಷ ಭಾಷಣ ಕಂಡ್ರೆ, ಒಬ್ಬರು ವ್ಯಕ್ತಿಯ ಘನತೆಗೆ ಧಕ್ಕೆ ಆಗ್ತಿರೋದು ಕಂಡ್ರೆ, ನಾವು ಹಿಂದೂಗಳು ಸಹ ಮುಂದೆ ಬಂದು ಕಂಪ್ಲೇಂಟ್ಗಳು ಫೈಲ್ ಮಾಡೋಣ. ಮತ್ತು ನೀವೊಂದು ಸಂಘಟನೆಗೆ ಸೇರಿದರೆ ನೀವೊಂದು ಸಂಘಟನೆ ಮೂಲಕ ಫೈಲ್ ಮಾಡಿ. ನೀವು ಸ್ಟೇಷನ್ಗೆ ಒಬ್ಬರೇ ಹೋಗಬೇಕು ಅಂತಲೂ ಇಲ್ಲ, ನೀವು ನಾಲ್ಕೈದು ಜನ ಹೋಗಿ ಕಂಪ್ಲೇಂಟ್ನ ಫೈಲ್ ಮಾಡಿ. ನಿಮಗೆ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗ್ತಿಲ್ಲ ಅಂದರೆ ಇಮೇಲ್ ಸಹ ಮಾಡಿ, ಪೊಲೀಸವ್ರಿಗೆ ಇಮೇಲ್ ಸಹ ಮಾಡಿ. ಒಟ್ಟಾರೆ ದ್ವೇಷ ಭಾಷಣನ ತಡೆಯೋದು ಮತ್ತು ಈ ಫೇಕ್ ನ್ಯೂಸ್ನ ತಡೆಯೋದು ಒಂದು ನಮ್ಮ ಕರ್ತವ್ಯ. ಸಂವಿಧಾನ ಹಕ್ಕುಗಳ ಜೊತೆ ನಮಗೆ ಕೆಲವು ಕರ್ತವ್ಯಗಳು ಕೊಟ್ಟಿದೆ. ಆ ಕರ್ತವ್ಯದಲ್ಲಿ ಒಂದು ನಮ್ಮ ಸಮಾಜದಲ್ಲಿ ಒಂದು ಸೌಹಾರ್ದತೆಯನ್ನು ಕಾಪಾಡೋದು ಸಹ ನಮ್ಮ ಒಂದು ಕರ್ತವ್ಯ. ನಮ್ಮ ಸಂವಿಧಾನದ ಮೌಲ್ಯಗಳ ಎತ್ತಿ ಹಿಡಿಯೋದು ಸಹ ನಮ್ಮ ಕರ್ತವ್ಯ. ಹಾಗಾಗಿ ಆ ನಿಟ್ಟಿನಲ್ಲಿ ನೋಡಬೇಕಾದ್ರೆ ಯಾವುದಾದ್ರೂ ದ್ವೇಷ ಭಾಷಣ ಆದಾಗ ದಯವಿಟ್ಟು ಪೊಲೀಸ್ ಅವ್ರಿಗೋ ಅಥವಾ ಪ್ರೆಸ್ ಕೌನ್ಸಿಲ್ಗೋ ಅಥವಾ ನ್ಯೂಸ್ ಬ್ರಾಡ್ಕಾಸ್ಟಿಂಗ್ ಅಥಾರಿಟಿಗೋ ಅಥವಾ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ಗೋ ದಯವಿಟ್ಟು ನೀವು ಸಹ ಕಂಪ್ಲೇಂಟ್ ಮಾಡಿ. ದ್ವೇಷ ಭಾಷಣನ ತಡೆಯೋಣ, ದ್ವೇಷ ಭಾಷಣ ಇಲ್ಲದೆ ಇರೋವಂಥ ಒಂದು ಸಮಾಜನ ನಾವು ಕಟ್ಟೋಣ. ನಮಸ್ಕಾರ.